ವೈವರ್ಸ್ ಎಲ್ರಿಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸೊಬ್ಬರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವೀಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ viewers, hello, good evening viewers. ನಾನು ಇವತ್ತು ನಿಮ್ಮನ್ನೆಲ್ಲರನ್ನು ವಾಕಿಂಗಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತೀರಿ ಅವರು ನನ್ನೊಟ್ಟಿಗೆ ವಾಕಿಂಗ್ ಬರ್ತೀರಿ. ನೋಡಿ ವೈವರ್ಸ್, ಇಲ್ಲಿ ದಟ್ಟವಾದ ಅಡವಿ. ನೋಡಿ ವೈವರ್ಸ್, ಒಂದು ಸೊಳ್ಳೆ ಸತ್ತಿತ್ತು.
ಅಂತ ಸೌಂಡ್ ಬಂದು ಸೊಳ್ಳೆ ಹೊಡೆದಿತ್ತು, ಒಂದು ಕೊಲೆ ಆಯಿತು.
ನೋಡಿ ವೈವರ್ಸ್, ಪಟ್ಟನ್ ಸೌಂಡ್ ಬಂದಿದ್ದು.
ನೋಡಿ ಸಾಯಿಸಿದ್ದೇನೆ ಹೇಳು.
ಸಾಯಿಸಿದ್ದೇನೆ.
ಮೈ ತುಂಬ ಹೀಗೆ ಕುತ್ಕೊಳ್ಳುತ್ತೆ.
ಮೈ ತುಂಬ ಹೀಗೆ ಕೂತ್ಕೊಳ್ತೆ ವೈವರ್ಸ್.
ಇಲ್ಲಿ ತೆಕ್ಕ ತೆಕ್ಕ
ನೋಡಿ, ದಟ್ಟವಾದ ಅಡವಿ. ತುಂಬ ಖುಷಿ ಆಗ್ತಿದೆ ವೈವರ್ಸ್ ವಾಕಿಂಗ್. ಇದು ಕಾಂಕ್ರೀಟ್ ರೋಡು. ನಾವು ದಿನಾಲು ರೈಲ್ವೆ ಸ್ಟೇಷನ್ ತನಕ ವಾಕಿಂಗ್ ಬರ್ತೀವಿ ವೈವರ್ಸ್. ಇಲ್ಲಿ ನಾಯಿಗಳು ಬರ್ತಾ ಇವೆ.
ಬೇಡ ಬೇಡ, ಮೈ ಮೈ ಬಂದ ಕಷ್ಟ.
ನಾಯಿಗಳನ್ನು ನೋಡುವಾಗಲೇ ಭಯವಾಗುತ್ತೆ ವೈವರ್ಸ್.
ಬೇಡ ಬೇಡ, ಸುಮ್ಮನೆ ಪಕ್ಕ.
ವೈವರ್ಸ್, ನಾವು ವಾಕಿಂಗಿಗೆ ಬಂದಾಗ ನಮಗೊಂದು ಹುಲಿ ಸಿಕ್ಕಿದೆ.
ಹ್ಞೂ ಕಾಣ್ತಾ ಇಲ್ಲ. ಎಲ್ಲಿ ಕಾಣ್ತಾ ಇದೆಯಾ? ಎಲ್ಲಿ ಹೋಗ್ತಾ ಇದೆ ಹುಲಿ? ತೋರಿಸು.
ಇಲ್ಲಿ ಹುಲಿ ಹೋಯ್ತು ವೈವರ್ಸ್.
ಹೋಯ್ತು ಹೋಯ್ತು ಹುಲಿ ಹೋಯ್ತು. ಯಾವ ಕಡೆ? Left right?
ಈ ಕಡೆ.
ಈ ಕಡೆ.
ಹ್ಮ್.
ಹಾಂ, ರೈಲ್ವೆ ಸ್ಟೇಷನ್.
ಇದು ನವಿಲು.
ಏನು ನನಗೆ ಗೊತ್ತಿಲ್ಲ. ಇದು ರೈಲ್ವೆ ಸ್ಟೇಷನಿಗೆ ಹೋಗುತ್ತೆ ಅಂತ ಹೇಳಿದ್ರು. ಹಾಂ, ಈ ನವಿಲ್ ನೋಡೆ.
ಹ್ಮ್ ನೋಡಿದ್ದೀನಿ. ನೋಡಿ ವೈವರ್ಸ್, ಈ ನವಿಲು ಕಾಣ್ತಾ ಉಂಟ, ಎಷ್ಟು ಸುಂದರವಾಗಿದೆ. ಹೋಯ್ತು ವೈವರ್ಸ್.
ಬಾವುಟ ಇದೆ, ಬರ್ತಾ ಇಲ್ಲ. ರೈಲ್ವೆ ಟ್ರ್ಯಾಕ್ ಇದೆ ಇಲ್ಲಿ, ಸಿಗ್ನಲ್ ಇದೆ. ಸೊ ಈಗ ಟ್ರೈನ್ ಬರ್ತಾ ಇಲ್ಲ. ನಾವು ಹೋಗ್ತಾ ಇದ್ದೀವಿ. ಇಲ್ಲೊಂದು ಬೈಕ್ ಅಂತ ಕಾಣ್ತಾ ಇದ್ದೇನೆ ಅಂತೀರಾ. ನಾವೀಗ ಆಫ್ ಮಾಡಿದೆ.
ಆಗ್ತಾ ಇದ್ದಾರೆ. ಬಿತ್ತು ಬಿತ್ತು ಬಿತ್ತು, ಫುಲ್ ಕ್ಲೋಸ್ ಆಯಿತು ವೈವರ್ಸ್. ನಿಲ್ಲಿಸಿ, ಸ್ಟಾಪ್ ಅಂತ ಬರ್ದಿದ್ದಾರೆ ಇಲ್ಲಿ. ಈಗ ಬರುತ್ತೆ ನೋಡಿ ವೈವರ್ಸ್, ಅಲ್ಲೊಂದು ಲೈಟ್ ಕಾಣ್ತಾ ಉಂಟಲ್ವಾ, ಟ್ರೈನ್ ಬರ್ತಾ ಇದೆ ವೈವರ್ಸ್. ನಾವು ಈ ಟ್ರೈನ್ ನೋಡ್ಲಿಕ್ಕೆ ಕಾಯ್ತಾ ಇದ್ದೇವೆ.
ನೋಡಿ ವೈವರ್ಸ್, ಇಲ್ಲಿ ಈ ದಟ್ಟವಾದ ಅಡವಿಯಲ್ಲಿ ಜೋ ಒಂದು ಹುಲಿ ಅಂತೂ ಜೋರಾಗಿ ಕೂಗ್ತಾ ಇದೆ. ನಮಗೆ ಹೆದರಿಕೆ ಇರ್ತದೆ. ಈಗ ಬೇಟೆ ಆಡ್ಲಿಕ್ಕೆ ಬರ್ತಾ ಉಂಟು ವೈವರ್ಸ್. ಈ ಟ್ರೈನ್ ಹೋಗ್ತಾ ಇದ್ದೀವಿ, ಅಲ್ಲಿಂದ ಬರ್ತಾ ಉಂಟು ವೈವರ್ಸ್. ಒಂದು ಕಡೆಯಿಂದ ಹುಲಿಯ ಹೆದರಿಕೆ ವೈವರ್ಸ್.
ಎಷ್ಟು ಸತಿ ಮಾಡ್ತೇವೆ?
ಇನ್ನೇನೆಂತ ನೋಡಿ ವೈವರ್ಸ್, ಈ ಟ್ರೈನ್ ಈಗ ಹತ್ರ ಬರ್ತಾ ಉಂಟು ಗೊತ್ತಾ ವೈವರ್ಸ್? ಪ್ಯಾಸೆಂಜರ್ ಟ್ರೈನು ನೋಡೋಕೆ ಎಷ್ಟು ಚಂದ. ನಾವು ದಿನಾಲು ವಾಕಿಂಗ್ ಹೋಗ್ತೀವಿ ಗೊತ್ತಾ ವೈವರ್ಸ್? ನೋಡಿ ವೈವರ್ಸ್, ಎಷ್ಟು ಹತ್ತಿರ ಬಂತು ಈ ಟ್ರೈನ್.